ಆಗಿರುವಂತಹ ತುಳುನಾಡಿನಲ್ಲಿ ಆಟಿ ತಿಂಗಳ ಆಹಾರ ಪದ್ಧತಿ, ಕೃಷಿ ಪದ್ಧತಿಯನ್ನ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸುವಂತಹ ಕಾರ್ಯವಾಗಿರುವಂತಹ ಕೆಸರುಡೊಂಜಿ ದಿನ ಕಾರ್ಯಕ್ರಮ ಅತ್ಯಂತ ಮಹತ್ವವಾಗಿದ್ದು, ಔಷಧಿಯ ಗುಣವಿರುವಂತಹ ಕೆಸರಿನಲ್ಲಿ ಇದೇ ದಿನ ಮಕ್ಕಳಿಂದ ಹಿಡಿದು ಹಿರಿಯರು ಆಟವಾಡಿದಾಗ ಹಲವು ರೋಗ ರುಜಿನಗಳನ್ನ ದೂರಗೊಳಿಸಲು ಸಾಧ್ಯವಿದೆ ಎಂದು ಶ್ರೀರಾಮಕೃಷ್ಣ ಪ್ರೌಢಶಾಲಾ ನಿವೃತ್ತ ಮುಖ್ಯ ಶಿಕ್ಷಕ ರವೀಂದ್ರ ರೈ ಹರೇಕಳ ಅಭಿಪ್ರಾಯಪಟ್ಟರು. ಮಂಗಳೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಆಶ್ರಯದಲ್ಲಿ ಬಿಜೆಪಿ ರೈತ ಮೋರ್ಚಾ, ಯುವ ಮೋರ್ಚಾ, ಮಹಿಳಾ ಮೋರ್ಚಾ, ಹಿಂದುಳಿದ ವರ್ಗಗಳ ಮೋರ್ಚಾ, ಎಸ್ಸಿ ಮೋರ್ಚಾ ಮತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ, ಜಮದಗ್ನಿ ಘಟಕ ಕೊಣಾಜೆ, ಶ್ರೀ ದುರ್ಗಾ ಫ್ರೆಂಡ್ಸ್ ಕೊಣಾಜೆ ಇವುಗಳ ಆಶ್ರಯದಲ್ಲಿ ರವಿವಾರ ಕೊಣಾಜೆ ಕಲ್ಲಿಮಾರು ಬಾಕಿಮಾರು ಗದ್ದೆಯಲ್ಲಿ ನಡೆದಂತಹ ಕೆಸರುಡೊಂಜಿ ದಿನ ಕಾರ್ಯಕ್ರಮದಲ್ಲಿ ಇವರು ಮಾತನಾಡಿದರು. ಜಿಲ್ಲಾ ಉಪಾಧ್ಯಕ್ಷ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮಾತನಾಡಿ, ನಮ್ಮ ಸಂಸ್ಕೃತಿ ಆಚಾರ ವಿಚಾರಗಳನ್ನ ನಮ್ಮ ಮುಂದಿನ ಪೀಳಿಗೆಗೆ ಮುಟ್ಟಿಸುವ ಕಾರ್ಯ ಆಗಬೇಕು ಎಂದರು. ಇನ್ನು ಬಿಜೆಪಿ ಮುಖಂಡ ಚಂದ್ರಶೇಖರ್ ಉಚ್ಚಿಲ್, ಸಂಜೀವ ಶೆಟ್ಟಿ ಪಡ್ಯಾರಮನೆ, ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಮಂಜುಳಾ ರಾವ್, ಜಿಲ್ಲಾ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ನಂದನ್ ಮಲ್ಯ, ಉಪಾಧ್ಯಕ್ಷ ನಿಶಾಂತ್ ಪೂಜಾರಿ, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯ ಶ್ರೀನಿವಾಸ್ ಶೆಟ್ಟಿ, ಮಂಗಳೂರು ಮಂಡಲ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಮಾಧವಿ ಉಳ್ಳಾಲ್, ಪ್ರಚಾರ ಕಾರ್ಯದರ್ಶಿ ಹರಿಣಿ ಕೊಣಾಜೆ, ಪಂಚಾಯತ್ ಅಧ್ಯಕ್ಷೆ ಗೀತಾ ಡಿ ಕುಂದರ್, ಉಪಾಧ್ಯಕ್ಷ ಹರಿಶ್ಚಂದ್ರ ಶೆಟ್ಟಿಗಾರ್, ಸದಸ್ಯರಾದ ಶೇಖರ್ ಕೊಪ್ಪಲ, ರಾಜೀವ್ ಶೆಟ್ಟಿ, ಶಶಿಕಲಾ ಕೊಣಾಜೆ, ಮಾಜಿ ಸದಸ್ಯ ನರ್ಸ್ ಗೌಡ ಅಣ್ಣೆರೆಪಾಲು, ಹಾಗೆಯೇ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ದೀಕ್ಷಿತ್, ಮನ್ವಿತ್ ಕಾಪಿಕಾಡ್, ಕೌಶಿಕ್, ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷ ಶೇಖರ್ ಕನೀರ್ತೋಟ, ಲತಿಕಾ ಶೆಟ್ಟಿ, ದುರ್ಗಾ ಫ್ರೆಂಡ್ಸ್ ಕೊಣಾಜೆ ಅಧ್ಯಕ್ಷ ಅಶೋಕ್ ಶೆಟ್ಟಿ, ಸಪ್ತಸ್ವರ ಕಲಾ ತಂಡದ ಅಧ್ಯಕ್ಷ ರಾಮಚಂದ್ರ ಗಟ್ಟಿ, ವಿವಿಧ ಸಂಘಟನೆಗಳ ಚಿತ್ತರಂಜನ್, ಪ್ರಕಾಶ್ ಕಲ್ಕಾರ್, ವರದರಾಜ್ ಬೊಳ್ಳೆ ಕುಮೇರು, ರಾಜೇಶ್ ಶೆಟ್ಟಿ, ಶರತ್ ಪ್ರತಾಪ್, ಸುಚಿತ್ರ ಈ ಸಂದರ್ಭ ಉಪಸ್ಥಿತರಿದ್ದರು. ಯುವ ಮೋರ್ಚಾದ ಅಧ್ಯಕ್ಷ ಮುರಳೀಧರ್ ಕೊಣಾಜೆ ಸ್ವಾಗತವನ್ನ ಮಾಡಿದ್ರು. ಇನ್ನು ಜಿಲ್ಲಾ ಮಹಿಳಾ ಮೋರ್ಚಾದ ಕಾರ್ಯದರ್ಶಿ ಪೂರ್ಣಿಮಾ ಶೆಟ್ಟಿ ಪ್ರಸ್ತಾವನೆಯನ್ನಗೈದ್ರು. ರೈತ ಮೋರ್ಚಾದ ಅಧ್ಯಕ್ಷ ಪದ್ಮನಾಭ ಗಟ್ಟಿ ಕೆಳಗಿನ ಮನೆ, ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸುಮಲತಾ ನಿರ್ವಹಿಸಿದ್ರು.
ಮಂಡಲ ಸಮಿತಿ, ಯುವ ಮೋರ್ಚಾ, ಮಹಿಳಾ ಮೋರ್ಚಾ, ಒಬಿಸಿ ಮೋರ್ಚಾ, ಎಸ್ ಸಿ ಮೋರ್ಚಾ, ರೈತ ಮೋರ್ಚಾ, ಎಸ್ ಟಿ ಮೋರ್ಚಾ ಪೂರಾ ಮೋರ್ಚಾದ ನೇತೃತ್ವಡು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ನೇತ್ರ ನೇತೃತ್ವಡು ಪ್ರತಿ ವರ್ಷಲ ಈ ಒಂಜಿ ಜಾಗಡ್ ಕೆಸರಡೊಂಜಿ ದಿನ ಕಾರ್ಯಕ್ರಮ ಬೇತೆ ಬೇತೆ ಸಂಘದ ಮುಖಾಂತರ ಆಪುನು. ಇನಿ ಒಂಜಿ ಈ ಕಾರ್ಯಕ್ರಮಡ್ ನಂಗೆ ಮಾತಿರಗ್ಲ ಆದರಣೀಯ ಹಿರಿಯರು ಗುರುಕುಲಾಯಿನಂಚಿನ ಸನ್ಮಾನ್ಯ ರವೀಂದ್ರ ಹರೇಕಳ ಅರೇನ ಅತ್ಯಂತ ಗೌರವಪೂರ್ವಕ ಈ ಸಂದರ್ಭದ ಸ್ವಾಗತ ಮಲ್ತಂದು ನಮ್ಮ ಜಿಲ್ಲೆದ ಉಪಾಧ್ಯಕ್ಷರಾನಂಚಿನ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಅಂಚನೆ ಜಿಲ್ಲೆದ ಕ್ರಿಯಾಶೀಲ ಯುವ ಮೋರ್ಚಾದ ಅಧ್ಯಕ್ಷರಾನಂಚಿನ ನಂದನ್ ಮಲ್ಯರು, ಅಂಚನೆ ನಮ್ಮ ಮಾತಿನಲ ಹಿರಿಯ ನಾಯಕರ ಅಂಚಿನ ಚಂದ್ರಶೇಖರ್ ಉಚ್ಚಿಲ್ರು, ಮಂಡಲದ ಕಾರ್ಯದರ್ಶಿ ಜೀವನ್ ಕುಮಾರ್ ತೊಕ್ಕೋಟು, ಹರಿಯಪ್ಪ ಸಾಲ್ಯಾನ್ರು, ನಮ್ಮ ಮಾತಿನ ಹಿರಿಯ ನಾಯಕರ ನಂಚಿನ ಸಂಜೀವ್ ಶೆಟ್ಟಿ ಅಂಬ್ಲಮೊಗರು, ನಮ್ಮ ಮಾತಿನ ಹಿರಿಯರ ನೆಂಚಿನ ಶ್ರೀನಿವಾಸ್ ಶೆಟ್ರು, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರನ ಜೆ ಶ್ರೀನಿವಾಸ್ ಶೆಟ್ರು, ಮಹಿಳಾ ಮೋರ್ಚಾದ ಅಧ್ಯಕ್ಷರು ಮಾಧವಿ ಉಳ್ಳಾಲ್, ನಮ್ಮ ಉಪಾಧ್ಯಕ್ಷರ ಯಶವಂತನ್ನೇ, ನಮ್ಮ ಹರಿಶ್ಚಂದ್ರ ಆಚಾರ್ಯ ಪಂಚಾಯತ್ ಸದಸ್ಯರು, ಜಿಲ್ಲೆದ ಯುವ ಮೋರ್ಚಾದ ಉಪಾಧ್ಯಕ್ಷ ನಿಶಾಂತ್ ಪೂಜಾರಿ, ನಮ್ಮ ಹಿರಿಯರ ನಂಚಿನ ನರಸುಗೌಡರು, ಒಬಿಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್, ಹರೀಶ್ ಅಮ್ಲಮೊಗರು, ಸುರೇಶ್ ಅನ್ನೆ, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಸತೀಶರು, ಪದ್ಮನಾಭ ಗಟ್ಟಿಯರು, ಮೋಹನ್ ದಾಸರು ಸೇರ್ದನ ಮಾತ ಆತ್ಮೀಯರ ಈ ಒಂಜಿ ಸಂಘಟನೆ ಅತ್ಯಂತ ಯಶಸ್ವಿಯಾಗಿ ಮಲ್ಪನ ಪ್ರಮುಖ ನೇತೃತ್ವ ವಹಿಸುವ ಯುವ ಮೋರ್ಚಾದ ಅಧ್ಯಕ್ಷರು ಮುರಳಿ, ಅಂಚನೆ ಪ್ರಧಾನ ಕಾರ್ಯದರ್ಶಿ ನಮ್ಮ ದೀಕ್ಷಿತ್, ಪಂಚಾಯತ್ ಸದಸ್ಯರ ನಂಚಿನ ಶೇಖರ್, ಸಸ್ಯಕ್ಕ ಸೇರ್ದನ ಮಾತಾ ಆತ್ಮೀಯ ರಾಜೀವಕ್ಕ ಸೇರ್ದನ ಮಾತಾ ಆತ್ಮೀಯ ಬಂಧುಲೆ, ಭಾರತೀಯ ಜನತಾ ಪಾರ್ಟಿ ವಿಶೇಷವಾದ ವಿಶೇಷವಾದ ನಂಚಿನ ಒಂಜಿ ಕಲ್ಪನೆ ಕೊರಡು ಪನ್ಪುನ ಲೆಕ್ಕಡು ಯಾನ ಜಿಲ್ಲೆದ ವತಿಡ್ದಲ ಯಾನ ವಿಶೇಷವಾದ ಮಂಗಳೂರು ಮಂಡಲದ ಮಾತ ಮೋರ್ಚಾದಕ್ಲೆಗ್ಲ ವಿಶೇಷವಾದ ನಂಚಿನ ಅಭಿನಂದನೆ ಈ ಸಂದರ್ಭ ಸಲ್ಲಿಸಲು ಇಚ್ಛಿಸುವೆ. ಈ ಸಲ ಇಡೀ ಜಿಲ್ಲೆಡ್ಲ ಈ ತರದ ಒಂಜಿ ಕ್ರೀಡಾ ಸ್ಫೂರ್ತಿಯನ್ನ ಕೇವಲ ಮೀಟಿಂಗ್ ಅದನ್ನ ನಮ್ಮ ರಾಜಕೀಯ ಚಟುವಟಿಕೆ ಇದುವೇ ನಿರಂತರ ನಮ್ಮ ಮಲ್ತೊಂದುಪ್ಪ. ಈ ಸಲದ ಈ ಜಿಲ್ಲಾ ಕಮಿಟಿಡ್ ಎನ್ನ ಮನಸ್ಸುಡ್ಲ ಉಪ್ಪುನಂಚಿನ ಸಂಗತಿನ ಇನಿ ಉಳ್ಳಾಲ ಮಂಡಲಡ್ ಮಲ್ಪುನ ಮುಖಾಂತರ ಬಾರಿ ಎಡ್ಡೆ ಕೆಲಸ ಮುರಳಿ ಬೊಕ್ಕ ನಿಕ್ಲ ಇಡೀ ತಂಡ ಮಲ್ತದ ಪನಿಯರ ಅತ್ಯಂತ ಸಂತೋಷ ಪಡೆಪೆ. ಇನಿ ಭಾರತೀಯ ಜನತಾ ಪಾರ್ಟಿದ ಮಂಗಳೂರು ಮಂಡಲದ ಪ್ರತಿ ಒಂಜಿ ಪದಾಧಿಕಾರಿಲ ಅತ್ಯಂತ ಕ್ರಿಯಾಶೀಲವಾದ ಬಾರಿ ಶೋಕುಡು ಕೆಲಸ ಕಾರ್ಯಾಲಯನ ಮಲ್ತೊಂದುಲ್ಲೇರು. ಇನಿ ಮಂಡಲಡುಪ್ಪುನಂಚಿನ ಮೋರ್ಚಲ್ ಇನಿ ಯುವ ಮೋರ್ಚಾದ ಅಧ್ಯಕ್ಷರು ಮುರಳಿ ಆದುಪ್ಪು, ಮಹಿಳಾ ಮೋರ್ಚಾದ ಹೆಂಗ ನಿಜವಾದ ಬಾರಿ ಖುಷಿ ದಯವಂಡ ಮಾಧವಿ ಧಾರ್ಮಿಕರ್ದು ಸಾಮಾಜಿಕರ್ದು ಇನ್ನು ರಾಜಕೀಯ ಕ್ಷೇತ್ರ ಮಹಿಳಾ ಮೋರ್ಚಾದ ಅಧ್ಯಕ್ಷ ಆದಲ ಸಮರ್ಥವಾದ ಈ ಭಾಗದ ಕೆಲಸ ಮಲ್ತೊಂದು ಬಾರಿ ಸಂತೋಷದ ಸಂಗತಿ. ಅಂಚನೆ ಒ ಬಿ ಸಿ ಮೋರ್ಚಾದ ಅಧ್ಯಕ್ಷರು ಪದ್ಮನಾಭರು, ಎಸ್ ಸಿ ಮೋರ್ಚಾ ಅಂಚನೆ ಎಸ್ ಟಿ ಮೋರ್ಚಾ ಈ ಪೂರಾ ಮೋರ್ಚಾ ಎಲ್ಲ ಒಟ್ಟಿಗೆ ಪದಾಧಿಕಾರಿನಕುಲ್ಲ ಅತ್ಯಂತ ಯಶಸ್ವಿಯಾದ ಕೆಲಸ ಕಾರ್ಯಾಲಯನೇ ನಮ್ಮ ಮಂಗಳೂರು ಮಂಡಲಡ್ ಕ್ರಿಯಾಶೀಲವಾದ ಮಲ್ತೊಂದುಲ್ಲೇರು. ರಾಜಕೀಯ ಕ್ಷೇತ್ರಡ್ ಕೆಲಸ ಮಲ್ಪನಾಗ ಚುನಾವಣಾ ಸಂದರ್ಭ ಈ ಭಾಗಡ್ ಬಾರಿ ಮಲ್ಲ ಪ್ರಮಾಣಡ್ ಚುನಾವಣೆ ಓಟು ಕಂತು ಕೊರ್ಪುನ ಮುಖಾಂತರ ಈ ಚುನಾವಣೆ ಪ್ರಬಲವಾದ ಭಾರತೀಯ ಜನತಾ ಪಾರ್ಟಿದ ಶಕ್ತಿನ ತೋಜಾನ ಕೆಲಸಲೆಲ್ಲ ಈ ಸರಿದ ಮಂಡಲ ಸಮಿತಿಯ ಅಧ್ಯಕ್ಷರು ಬೊಕ್ಕ ಮಾತ ಪದಾಧಿಕಾರಿ ನಕಲು ಮಲ್ದೇರು. ಮಂಡಲ ಸಮಿತಿಯ ಅಧ್ಯಕ್ಷರು ಜಗದೀಶ್ ಆಳ್ವೇರು ಇನಿ ಅರ್ನ ಆರೋಗ್ಯ ಒಂಚೂರು ಕಾ ತೊಂದರೆ ಉಂಡು ಪನ್ಪುನ ಕಾರಣಕ್ಕೋಸ್ಕರ ಒಂಜಿ ಸೀಮಿತ ದಿನ ತೊಲೈ ಆರೆ ನನ್ನ ವಾಪಸ್ ನಮ್ಮ ಚಟುವಟಿಕೆಗೆ ಬರ್ಪೇರು.
ಆರನೇ ಮಲ್ಪನಾಗ ಆರನೇ ಮಂಡಲದ ಅಧ್ಯಕ್ಷ ಮಲ್ಪನಾಗ ಅರಿ ಜೆ ಮಂಡಲಗ ಬಾರಿ ಎಡ್ಡ ರೀತಿಯ ನೇತೃತ್ವ ಕೊರ್ಪೇರ್ ಪನ್ಪುನ ಆತ್ಮವಿಶ್ವಾಸಡೆ ಅರೇನ ಮಂಡಲದ ಅಧ್ಯಕ್ಷ ನಮ್ಮ ಜಿಲ್ಲೆ ಹಿಡ್ದು ಮಲ್ತೀನಿ. ಅರು ಸಮರ್ಥವಾದ ಚುನಾವಣೆ ಕೆಲಸ ಎಲ್ಲ ಮಲ್ದೇರು. ಅರ್ನ ಆರೋಗ್ಯದ ಕಾರಣಕ್ಕೋಸ್ಕರ ಕೆಲವರನ್ನ ಮನಸ್ಸು ಅರ್ನ ಬರ್ಪುನೇ ಮನಸ್ಸುಂಡು. ಆರ್ ಅತ್ಯಂತ ಕ್ರಿಯಾಶೀಲವಾದ ಪಿರ ಕೆಲಸ ಹೊರಡನ್ನು ನಮ್ಮ ಪ್ರಾರ್ಥನೆ ಪೋಡು. ನಮ್ಮ ಮಾತೆಲ್ಲ ಅರಿಗೆ ಆರೋಗ್ಯಕ್ಕೆ ಶುಭ ಹಾರೈಸುನಂಚಿನ ಕೆಲಸ ಏನು ಮಲ್ಪೋಡು. ಅರ ಬರ್ಪುಜೇರಿಂದ ಪನ್ಪುನ ಶಬ್ದಲೇನು ಏರಾನಲ್ಲ ಪಂದಿತ್ತಿರಣ ಅವು ವೈಯಕ್ತಿಕವಾದಲ ಪಾರ್ಟಿಗಳ ಮನ್ಪುನಂಚಿನ ದ್ರೋಹ ಅಂಚ ಮಲ್ಪರೆ ಬಲ್ಲಿ ಏರ್ಲ ಪನ್ರೆ ಬಲ್ಲಿ. ಅರ ಆರೋಗ್ಯವಂತವಾದ ಪಿರವರ ಈ ಚಟುವಟಿಕೆ ಕ್ರಿಯಾಶೀಲ ಆವಡು ಪನ್ಪುನ ನಮ್ಮ ಮಾತೆರ್ನಲ್ಲ ಪ್ರಾರ್ಥನೆ ಖಂಡಿತ ಆರ್ ವಾಪಸ್ ಸಕ್ರಿಯವಾದ ಎಲ್ಲಂಜಿದ ಜಿಲ್ಲಾ ಕಾರ್ಯಕಾರಿಣಿ ಭಾಗವಹಿಸುವಿರೆಂದು ಪನ್ಪುನ ಸಂಗತಿలను ಬಾರಿ ಸಂತೋಷ ಪನಿಯರ ಇಚ್ಛಿಸುವೆ. ಒಟ್ಟು ಜಿಲ್ಲೆಡ್ಲ ಈ ತರದ ಜಿಲ್ಲಾ ಮಟ್ಟಡ್ ಎಂಕ್ಲು ಯುವ ಮೋರ್ಚಾದ ಅಧ್ಯಕ್ಷರು ನಂದನ್ ಮಲ್ಯರ್ನ ಅಂಚನೆ ಮಾತಾ ಮೋರ್ಚಾದ ಅಧ್ಯಕ್ಷರ್ಲ ಇಡೀ ಜಿಲ್ಲೆಡ್ ಅತ್ಯಂತ ಕ್ರಿಯಾಶೀಲವಾದ ಕೆಲಸ ಮಲ್ಪೇರು. ಇನ್ನು ನಮ್ಮ ಜಿಲ್ಲೆಡ್ಲ ಇಂಚಿತ್ತಿನ ಒಂಜಿ ಕ್ರೀಡಾ ಸ್ಫೂರ್ತಿ ಆಯ್ನಂಚಿನ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಏನು ಮಲ್ಪೊಡು ಪನ್ಪುನ ಒಂಜಿ ಸಂಕಲ್ಪ ನಮ್ಮ ಮಾತೆನೆಲ್ಲ ಮನಸ್ಸುಡು ದುಂಬುದ ದಿನಕ್ಲೆಡ್ ಖಂಡಿತ ಕಾರ್ಯಗತ ಮಲ್ಪುನಂಚಿನ ಕೆಲಸ ಖಂಡಿತ ಮಲ್ಪ. ಇನ್ನು ಈ ರಡ್ಡು ದಿನಾರ್ದು ರಡ್ಡು ದಿನಾರ್ದು ಬೊಕ್ಕ ಒಂಜಿ ಬಾರಿ ಮಲ್ಲ ಪ್ರತಿಭಟನೆ ರವೆಯನ್ನ ಆಯರುಂಡು. ಈ ಎಂಕ್ಲೆಗ್ ಐಕ್ ಸಪೋರ್ಟ್ ಮಲ್ಪೋಡು. ದಯಪಂಡ ಒಂದು ರಾಜಕೀಯ ಪಾತೆರ್ನ ಎತ್ಯಾನ್ ಆಂಡಲ ಎಂಕ್ಲ ಮನ ಮನಸ್ಸುಡು ಪುನಃ ದುಃಖನ ಪಾತೆರ್ನು. ಕರಿನ ಯಥಾ ವರ್ಷದಿಂಚ ಸಾರ್ವಜನಿಕ ಶಾರದೋತ್ಸವ ಆದಪ್ಪು, ಶ್ರೀಕೃಷ್ಣ ಜನ್ಮಾಷ್ಟಮಿ ಆದಪ್ಪು, ಅದನ್ನ ಗಣೇಶೋತ್ಸವ ಆದಪ್ಪು, ಅದನ್ನ ದಸರಾ ಉತ್ಸವ ಆದಪ್ಪು. ನೇನು ಎಂಕ್ಲು ವಲ್ಪನ ಒಂಜಿ ನಮ್ಮ ಊರ್ದ ಶಾಲೆ ಪನ್ಪುನ ಲೆಕ್ಕಡ ಆ ಶಾಲೆಡ ಕಾರ್ಯಕ್ರಮ ಲೇನ ಮಲ್ತೊಂದು ಬೈದ. ಇನ್ನು ಸರ್ಕಾರದ ಒಂಜಿ ಸುತ್ತೋಲೆ ಕಡಪುಡ್ದೇರು ಧಾರ್ಮಿಕ ನೇನು ವೈನ್ಲ ಶಾಲೆದ ಗ್ರೌಂಡ್ ಮಲ್ಪೆರೆ ಬಲ್ಲಿ ಪನ್ಪುನ ಇತ್ತೆದ ಸರ್ಕಾರ ಇನ್ನು ಆದೇಶ ಮಲ್ಪನ ಮುಖಾಂತರ ಇಡೀ ಹಿಂದೂ ಸಮಾಜಕ್ಕೆ ಅನ್ಯಾಯ ಮಲ್ಪನ ಕೆಲಸ ಏನು ಮಲ್ತದ ಪನಿಯರ್ ಅತ್ಯಂತ ಬೇಸರ ಬೇಜಾರಾಪುನು.
ಆಮೇಲೆ ಫೋನ್ ಮಾಡಿ.
ಯಾನ್ ನಂದನ್ ಮಲ್ಲಿ ಎಡ ಕೋಡೆ ಪಂತೇನ್ ಎಲ್ಲ ಇಜಿಂದ ಎಲ್ಲ ಅಂಜಿ ಇಡೀ ಜಿಲ್ಲೆಡ್ ಎಲ್ಲೇನೆ ಅಲ್ಪರ ಅರ್ ಬಾರಿ ಸ್ಪೀಡ್ ಉಲ್ಲೇರು.
ಒಂದು ಒಂದು ಫಂಕ್ಷನ್ ಆಮೇಲೆ ಫೋನ್ ಮಾಡ್ತೀನಿ.
ಎಲ್ಲೇನೆ ಎಲ್ಲೇನೆ ಇಡೀ ಜಿಲ್ಲೆಡ್ ಮಾತ ಮಂಡಲಡ್ಲ ಯುವ ಮೋರ್ಚಾದ ಲೆಕ್ಕಡೆ ಈ ವಿಷಯದ ವಿರುದ್ಧ ಪ್ರತಿಭಟನೆ ಮಲ್ಪ ಕೆಲ್ಸಗೆ ಕರೆ ಕೊಡ್ತೇರೆ. ಈ ಒಂಜಿ ಮಲ್ಲ ಪ್ರಮಾಣದ ಪ್ರತಿಭಟನೆ ಇಡೀ ಜಿಲ್ಲೆಡ್ ಆವಡು. ಐಕೆ ಯುವ ಮೋರ್ಚಾದೊಟ್ಟಿಗೆ ಮಾತಾ ಮೋರ್ಚಾದಗ್ಲ ಹಿಂದೂ ಸಮಾಜ ಮಾತೆರ್ಲ ಇಟ್ಟು ಭಾಗವಹಿಸುವಂಚಿನ ಕೆಲಸ ಮಲ್ಪೋಡು. ಇನಿ ಒಂಜಿ ಕಡೆಟ್ ಧಾರ್ಮಿಕವಾದ ಸಾಂಸ್ಕೃತಿಕವಾದ ಬುಲೆಯೋಡು ಪನ್ಪುನು. ಪಿರೊಂಜಿ ಕಡೆಟ್ ನಮ್ಮನೆ ಆಯ್ನ ಜನಕುಲು ಐತೊಟ್ಟಿಗೆ ಇತ್ತಿನಲ್ಲ ಅಕ್ಲು ಒಂಜಿ ಸ್ವರ ದೆಪ್ಪೆರೆ ತಾಕತ್ತಿಜ್ಜ ನಕುಲು ನಮ್ಮ ಜಿಲ್ಲೆ ಉಲ್ಲೇರು ಬನ್ನಿಯರೆ ಅತ್ಯಂತ ಬೇಜಾರಾಪುಂಡು.
ಮಾತಾಡಿ, ನೀನೇ ಹೇಳು. ಮಳೆ ಇದೆ, ಬೈಕಲ್ಲಿ ಬರೋಕ್ಕಾಗಲ್ಲ, ಕಾರ್ ಮಾಡ್ಕೊಂಬರ್ತೀನಿ ಸರ್, ಕಾರಿಂದ ಅದೇನಿದೆ ಬಾಡಿಗೆ ಕೊಡಿ ಅಂತ.
ಎರೆಗಾಲ ಒಂಜಿ ವ್ಯಕ್ತಿ ಪಂತೋಲೇತ ಈ ಧಾರ್ಮಿಕ ಕೃಷ್ಣ ಜನ್ಮಾಷ್ಟಮಿ ಆತನ ಮೊಸರು ಗುಡಿಗೆ ಮಲ್ಪನಕ್ಲು ಪೂರ ಬಿಜೆಪಿ ದಾಖಲು ಅತ್ತ ಮಾಸ್ಟ್ರೆ.
ಏನು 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 ತೊಂದರೆ ಇಲ್ಲ, ಅವ್ರು ಆ ಥರ ಏನಿಲ್ಲ, ಮಾತಾಡಲಿ.
ಕಾಂಗ್ರೆಸ್ ದಕ್ಲು ಒಲ್ಲೇರು ಅಕ್ಲೆಗೆ ದಾಯಗಿತ್ತೆ ಸ್ವರ ದಪ್ಪೆರ ಆಪುಜಿ ಇಜ್ಜಿ ಎಂಕ್ಲ ಊರುಡು ಎಂಕ್ಲ ಶಾಲೆಡ್ ಎಂಕ್ಲ ಆಪುನೆಕ್ ನಿಕ್ಲು ವಿರೋಧ ಮಲ್ಪೆರ ಅಲ್ಲಿ ದಾಯ ಪನ್ರೆ ಆಪುಜಿ. ನಾನು ಈ ಸಂದರ್ಭ ದಾಯ ಪನೊಂದುಲ್ಲೆ ಅಂಡ ಒಂಜಿ ಅಧಿಕೃತ ಭಾಜಪದ ಕ್ರೀಡೋತ್ಸವ ಆಯ್ನೆಡ್ದಾತ್ರ ಯಾನ ಅಧಿಕೃತವಾದ ಪನೊಂದುಲ್ಲೆ. ಅಂಚಾದ ಎಲ್ಲದ ಪ್ರತಿಭಟನೆಯನ್ನು ಅತ್ಯಂತ ಯಶಸ್ವಿಯಾದ ಮಲ್ಪೊಡು. ಒಟ್ಟು ಜಿಲ್ಲಾ ಮಟ್ಟಡ್ ಆಪುನಂಚಿನ ಪ್ರತಿಯೊಂಜಿ ಕೆಲಸ ಆಗಿರ್ಲ ಮಂಡಲಡ್ ಇನಿ ಇಂಚಿತ್ರ ಒಂಜಿ ಕ್ರೀಡಾಕೂಟ ಮಲ್ಪುನಂಚಿನ ಕೆಲಸ ಮಲ್ತದೆ. ದಾಲ ಸುಲಭದ ಕೆಲಸ ಹತ್ತು ಮುರ್ಲಿ ಗೊತ್ತುಂಡು, ಬಾರಿ ಕಷ್ಟ ಉಂಡು, ಬಾರಿ ಶ್ರಮ ವಹಿಸಿದಾರೆ, ಬಾರಿ ನೇತ ಪಿರೋಡು.
ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾಯಿನಂಚಿನ ರಾಜೇಶ್ ಪೂಜಾರಿ ಮೇರೆ ಬೈ ಮೇರ್ ಬೈದರು ಮೇರೆಗೆ ಹೃತ್ಪೂರ್ವಕ ಸ್ವಾಗತ ಬಯಸೊಂದುಲ್ಲೆ. ಮೇರೆಗೆ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರು ಮುರಳೀಧರ್ ಶಾಲು ಪೊದೆಪಾದ ಗೌರವಿಸೋಡೊಂದು ಕೇನೊಂದುಲ್ಲ. ಮೇರೆಗೆ ಸ್ವಪ್ನ ಮೇರು ಶಾಲು ಪೊದೆಪಾದ ಗೌರವಿಸೋಡೊಂದು ಕೇನೊಂದುಲ್ಲೆ.
ಅವ ಉಡಿಯರು ಬಲಿಬಿಡಿ.
ಮಾತೆರ್ಲ ಜೋರಾದ ತಾಟಿ ಬೊಟ್ಟುಡಲ್ ಪೂತ ಮೀಟಿನಕಲು
ರಾಜ ಬಟ್ಟಡೆ ಜೋಕ್ಲಿಗ ಖುಷಿ ಬರಡು ಜೋಕ್ಲಿಗೆ. ನೆಕ್ಸ್ಟ್ ಆಂಜೋಕ್ಲು ರೆಡಿ. ಲಕ್ಕದ ಬಲಿಬಿಡು. ಹಾ ಬಲಿಬು.
ಬಲಿಡೆ.
ರೆಡಿ. ಅವ ಬಲ್ತರು ಅವ ಬಲ್ತರು.
ಆಂಜೋಕುಲ್ಲ ಐದು ವರ್ಷದ ಏಳು ವರ್ಷದ ಓಟದ ಸ್ಪರ್ಧೆ ವರುಣ್ ಫಸ್ಟ್.
ಕಾರ್ಯಕ್ರಮನು ದೀಪ ಪತ್ತದ ಐನ ಚಾಲನೆ ಕೊರ್ನಂಚಿನ ಭಾರತೀಯ ಜನತಾ ಪಕ್ಷ ದಕ್ಷಿಣ ಕನ್ನಡ ಜಿಲ್ಲಾ ನೆತ್ತ ಅಧ್ಯಕ್ಷರಾಯನ ಸತೀಶ್ ಕುಂಪಾಲ್ರೆ, ಉಪಾಧ್ಯಕ್ಷರಾಯನ ರವೀಂದ್ರ ಶೆಟ್ರೆ, ಬೊಕ್ಕ ವೇದಿಕೆ ಉಪ್ಪುನಂಚಿನ ಮಾತ ಸಂಘಟನೆದ ಗಣ್ಯರೇ, ಬೊಕ್ಕ ವೇದಿಕೆದ ಮುಂಭಾಗಡುಪುನಂಚಿನ ಮಾತ ಕ್ರೀಡಾಭಿಮಾನಿಲೆ, ಮಾತ ಸಂಘಟನೆದ ಆ ಅಧ್ಯಕ್ಷರನೇ ಅಧ್ಯಕ್ಷರನಗ್ಲೆ ಪದಾಧಿಕಾರಿನಗ್ಲೆ. ಇಂದು ಕೊಣಾಜೆ ಗ್ರಾಮದ ಕಲ್ಲಿಮಾರು ಪನ್ಪುನ ಜಾಗೆ, ಇಂದು ವೈದ್ಯನಾಥನ ಭೂಮಿ, ಇದು ಇಂದು ವೈದ್ಯನಾಥನ ಮಣ್ಣು ನಡಪುನಂಚಿನ ಒಂಜಿ ಕಾರ್ಯಭಾಗ. ಎಂಕ್ಲೆ ಆರಾಧನೆ ಮಲ್ತಿನಂಚಿನ ಒಂಜಿ ಬಾರಿ ಒಂಜಿ ಒಂಜಿ ಪವಿತ್ರವಾಯಿನ ಶಕ್ತಿ ಪಂಡ ವೈದ್ಯನಾಥಿ. ಮುಲ್ಪ ವಾರೀತಿದ ತೊಂದರೆಗಳು ಏರೆಗ್ಲ ಆಪುಜಿ. ಕರಿಸತ್ತಿ ಒಂಜಿ ಇಂಚನೆ ಮುಳು ಗೊಬ್ಬೊಂದು ಪುಡ ಒಂಜಿ ಮಂಡೆ ಪುಡ ಅದ್ರ ತಿಪ್ಪಿ ರಟ್ಟುದು ತಿಪ್ಪಿ ರಟ್ಟನಲ್ಲ ಅವು ಆಗ ಆಗ ವಾ ರೀತಿಯ ತೊಂದರೆ ಆ ಒಂದು ಲೆಕ್ಕ ಇನಿ ಬದುಕುದುಲ್ಲಿ. ಇಂದು ಬಾರಿ ವಿಶೇಷವಾಯಿನ ಅಂಚಿನ ಒಂಜಿ ಮಣ್ಣು. ಇಂಚಿತ್ತಿ ಮಣ್ಣುಡೆ ನಮ್ಮ ಮಾತೆಲ್ಲ ಕೂಡುದು ಒಂಜಪ್ಪೆ ಬಾಲೆಲ್ಲಕ ಒಂಜೇ ಒಂಜಿ ಭಾವನೆ ಸೇರೊಂದು ಸಂತೋಷ ಪಡೆಪುನಂಚಿನ ಒಂಜಿ ಕಾರ್ಯವನ್ನು ನಮ್ಮ ಮೂಲು ಮಲ್ತೊಂದುಲ್ಲ. ಇಂದು ಮಾ ಏಪಲ ನಮ್ಮ ಈ ತುಳುನಾಡದ ತುಳು ಸಂಸ್ಕೃತಿದ ಕೃಷಿ ಸಂಸ್ಕೃತಿದ ಹಿನ್ನೆಲೆಡ್ ಪುಟ್ಟು ಬಳತಿನಂಚಿನ ನಮ್ಮ ಮಾತಾ ಇಂಚಿನ ಒಂಜಿ ಸಂಸ್ಕೃತಿಗೆ ಏಪಲ ಬೆಂಗಾವಲ ಅದು ಪೊಡು ನೇನು ಏಪಲ ರಕ್ಷಣೆ ಮಲ್ತೊಂದು ಪೊಡು. ಒಂಜಿ ಪೊರ್ತ್ ಒಂಜಿ ಪುಡೆಟ್ ನಮ್ಮ ಆ ಆಟೋಟ ಸ್ಪರ್ಧೆಯಲ್ಲಿ ಮಲ್ತೊಂದುಲ್ಲ, ಗೊಬ್ಬುದ ಸ್ಪರ್ಧೆಯಲ್ಲಿ ಗೊಬ್ಬುದ ಸ್ಪರ್ಧೆಯಲ್ಲಿ ಬಂಡ ಅವು ಜೀವಂತಿಕೆನೆ ಮನುಷ್ಯ ಕೊರ್ಪುನಂಚಿನ ಒಂಜಿ ವಿಶೇಷವಾಯಿನ ಕಲೆ ಅವು. ಐನು ನಮ್ಮ ಬೆಳಗ ಒಂದುಲ್ಲ. ಐತೊಟ್ಟಿಗೆ ನಿಕ್ಲು ಮಾತ ಕೂಡ್ದು ಗುರುಕುಲೆಗೆ ಒಂಜಿ ಗುರುಸ್ಥಾನ ಹೊಡಿತನಂಚಿನ ಗುರುಕುಲೆಗೆ ಒಂಜಿ ಗೌರವ ಕೊರ್ಪುನಂಚಿನ ಒಂಜಿ ವಿಶೇಷವಾದ ಒಂಜಿ ಕಾರ್ಯಕ್ರಮ ನಿಕ್ಲು ಮಲ್ತೊಂದು ಮಲ್ತೊಂಡಾರೆ. ಐತ ಒಟ್ಟಿಗೆ ಮಹಿಳೆಯರೇನು ಮಾತ ಮುಲ್ಪ ಗೌರವಿಸುವಂಚಿನ ಒಂಜಿ ಕಾರ್ಯಕ್ರಮ ಒಂದುಂಡು. ಯಾಕೆ ಬಂಡ ಓ ವಾ ಜಾಗೆಡ್ ಮಹಿಳೆಯರು ಗೌರವಿಸಲ್ಪಡು ಪಡುವೆರ ಅಲ್ಪ ದೇವತಾ ಸಾನ್ನಿಧ್ಯ ಉಂಡಾಪುನು ಬಂದು ನಾವು ನಮ್ಮೊಂದು ಬತ್ತಿನಂಚಿನ ನಮ್ಮ ಹಿರಿಯಕ್ಲು ನಮ್ಮೊಂದು ಬತ್ತಿನಂಚಿನ ನಂಬಿಕೆ ಆ ಕೆಲಸ ಆ ಒಂದುಂಡು. ಅಂಚಾದೆ ಮಾತ ಕಾರ್ಯಲ್ಲ ಮೂಲು ಬಾರಿ ಎಡ್ಡೆ ಕಾರ್ಯಕ್ರಮ ಒಂದುಂಡು ಬಂದದು ಯಾನ್ ಬಾರಿ ಸಂತೋಷ ಪಡೆಯೊಂದಿಲ್ಲ. ಅಂಚಾದೆ ಭಾರತೀಯ ಜನತಾ ಪಕ್ಷಪ್ಪು ಅಂಚನೆ ಮಾತ ಮೋರ್ಚಲ್ಲಪ್ಪು ಐತೊಟ್ಟಿಗೆ ಸಪ್ತಸ್ವರ ಕಲಾ ತಂಡಪ್ಪು ಕಲಾ ಕೇಂದ್ರಪ್ಪು ಮಾತೆಗ್ಲ ಯಾನ್ ಮಾತ ಪದಾಧಿಕಾರಿಗಳೆಲ್ಲ ಈ ಸಂದರ್ಭದಲ್ಲೂ ಧನ್ಯವಾದಗಳನ್ನ ಸಲ್ಲಿಸೋದಿಲ್ಲ, ಆಗ್ಲೇನು ಅಭಿನಂದನೆ ಎಲ್ಲ ಮಲ್ತೊಂದಿಲ್ಲ. ಕಡೆ ತೊಂಜಿ ಪಾತ್ರ ನೋಂಡ ಒಂದು ಆಟಿದ ತಿಂಗಳು, ಆಟಿದ ತಿಂಗಳು ಒಂದು ಬಂಡ ಭಾರಿ ದರಿದ್ರದ ಕಾಲ, ಒಂದು ಒಂದು ಭಾರಿ ಬಡತನದ ಕಾಲ, ಭಾರಿ ಕಷ್ಟದ ಕಾಲ, ಆ ಮಾತ್ರ ತಂದೆ ರೋಗ ರುಜಿನಗಳು ಮತ್ತು ಉಂಡಾಪನಂಚಿನ ಕಾಲ. ಈ ಕಾಲಡು ನಮ್ಮ ಇಂಚಿತ್ತ ಕೆಲಸವನ್ನು ಮಲ್ಪಡು ಬಂದು ನಮ್ಮ ಹಿರಿಯಕ್ಲೆ ನಂಗೆ ತೊಯ್ಪಾದು ಕೊಡ್ತೀರಿ. ಇನ್ನು ಮಣ್ಣು ಬಂಡ ಐಟ ಮಣ್ಣು ಈ ಕೆಸರ್ದ ಕೆಸರ್ದ ಕಂಡ ಅಂದ್ ಬಂಡ ಐಟ ಆ ಮರ್ದುಂಡು, ಅವು ಅಂಚಿತ್ತಿ ಕಂಡತ್ತೆ ಆ ಕೆಸರದ ಮಂಡ ಐಟ್ ಮರ್ದು ಉಂಡು. ನಮ್ಮ ಹಿರಿಯಕ್ಲೆ ಐಟ್ ಮರ್ದು ನಾಡ್ದು ಕೊಡ್ತಾನಾಗ್ಲಿ. ಆ ಅಂಚಾದಿ ಐಟ್ ನಾವು ಏತು ಪುಡಿರ್ನೆಲ್ಲ ನಂಗೆ ವಾರೀತಿದ ತೊಂದರೆಲ್ಲ ಬಾಪುಜಿ. ಇತ್ತೆ ನಮ್ಮ ನಮ್ಮ ಕಾಲ ಅಂದಿಟ್ಟ ಒಂತೆ ನಮ್ಮ ಈ ಕ್ರಿಮಿನಾಶಕಗಳನ್ನು ಉಪಯೋಗ ಮಾಡಿದ ಅದು ಮಣ್ಣು ಹಾಳಾದ ಅಂತಂದ್ರೆ ಈಜಿನ ಮಣ್ಣೇ ಮದ್ದ ಮರ್ದಾದ ಉಪ್ಪುಂಡು. ಅಂಚಿತ್ತಿ ಈ ಕೆಸರದ ಕಂಡು ನಮ್ಮ ಗೊಬ್ಬುನ ಈ ಒಂಜಿ ವಿಚಾರಲ ಭಾರಿ ಎಡ್ಡೆ. ಐತೊಟ್ಟಿಗೆ ಆಟಿದ ತಿಂಗಳು ಒಂಜಾತಿ ಎಡ್ಡೆ ತೆನಸಲು ನಮ್ಮ ತಿನ್ನೋಡು. ದಯಾನಂದ ಮಂಡ ನಮ್ಮ ಹಿರಿಯಕ್ಲೆ ಒಂಜಾತಿ ಎಡ್ಡೆ ತೆನಸ್ಲೇನು ನಮ್ಗೆ ತೊಯ್ಪಾದು ಕೊಡ್ತೇವೆ. ಆ ತೆನಸ್ಲೇನು ನಮ್ಮ ತಿನ್ಪುಣಂಚಿನ ಒಂಜಿ ಭಾಗ್ಯ ಒಂಜಿ ಕೆಲಸ ನಮ್ಮ ಈ ಸಂದರ್ಭಡು ಮಲ್ಪಡು. ಅಂಚನೆ ತಾನೂ ಸಂತೋಷ ಪಡುವುದು, ಇತರರಿಗೆ ಸಂತೋಷ ಕೊಡುವುದು ಇಂದು ಧರ್ಮದ ಒಂಜಿ ದಿವ್ಯವಾಯಿನ ಸಂದೇಶ. ಇಂಚಿಂತಿ ಎಡ್ಡೆ ಸಂದೇಶನು ನಿಕ್ಲೆ ಮಾತ ಕೂಡ್ದು ಸಮಾಜಗೂ ರವಾನಿಸೊಂದುಲ್ಲರು. ನಿಕ್ಲೆ ಮಾತ ಇಂಚಿತ್ತಿ ಎಡ್ಡೆ ಕೆಲಸನು ಮಲ್ ಮಲ್ಪೊಂದುಪ್ಪುನ ಮಾತ ಭಾರತೀಯ ಜನತಾ ಪಕ್ಷ ಬೊಕ್ಕ ಮಾತಾ ಮೋರ್ಚಾದ ಮಾತಾ ಸಂಘಟನೆದ ಪದಾಧಿಕಾರಿಗಳಿಗೆ ಈ ಸಂದರ್ಭಡು ಯಾನು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ಧನ್ಯವಾದ ಸಲ್ಲಿಸದೆ ನಡ್ಡು ಪಾತ್ರ ನಿಂತವೆ. ನಮಸ್ಕಾರ.
ಆಂಧ್ರಕುಲು ಬಲ್ತೊಂದಿಲ್ಲ ರಾಷ್ಟ್ರದ ಮೂರು ಜನ ಸೆಲೆಕ್ಷನ್ ಮಾಡ್ತೀರಲ್ಪ, ಆ ಮೂರು ಜನ ಪಿರ ಬರಡಿಡೆಗೆ
ಆತ್ಮೀಯವಾದ ಸ್ವಾಗತ.
ಬಲಿ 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 ಬಲಿ. Very good, very good. ಬಲಿ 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 ಊರಚ್ಚಿ ಬಲಿ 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 ಬಲಿ. ಹಾ, ಕಂತಿನಲ್ಲಿ ಬಲಿ ನಿಜ.
ಪ್ರಭಾರಿ ಆಯ್ನ ಶ್ರೀ ದಿನೇಶ್ ಅಂತೂರ್ ಬೈದರು ಮೇರೆಗೆ ನಮ್ಮ ಪೂರ್ವ ಮೋರ್ಚಾದ ಪರವಾದ ಸ್ವಾಗತ ಬಂತಂದ್ರೆ.
ಬಲಿ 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 ಪೂರ್ಣ ಬಲಿ ಬಲಿ.
ಒಂಜಿ ಟೀಮ್ ಮಲ್ತೊಂದುಂಡ ಜೋರಾದ ತಾಟಿ ಬಟ್ಟಲೆ.
ಒಂದು ನೀವು ಬಲ್ತಿ ಇಡೀ ಕಂಡ ಬಲ್ತಾರಪ್ಪ, ಇಡೀ ಕಂಡ ಬಲ್ತೀರಿ. ಸೌಂಡ್ ಸಿಸ್ಟಮ್ ನಿಧಿ ನಾಡುಲೆ ಏರೆಗ್ ಬೋರ್ಡ್ನ ತಿಕ್ಕನಕ್ಲ ಚಾನ್ಸ್, ಲಕ್ಕಿ ಚಾನ್ಸ್ ಇನಿ ಮಾತ್ರ. ಜೋಕ್ಲೆ ಬ್ಯಾಟಿಂಗ್ ಆಡು
ಬೊಚ್ಚ ಬೇತೆ ನುಂಡತ ಆಡ ಗೇಮ್ಸ್ ಪೂರ.
ಬಾಳೆ ರೆಡಿ ಆಗ್ತದ ಬಾಳೆ ಒಯ್ಪಡಪ್ಪ ಇಡ್ಲಿ ಕರಾಣಿ.
ನಮ್ಮ ಕೊಣಾಜೆ ರಾಯನ ಶ್ರೀ ಸುಭಾಷ್ ಬೈದೇರು ಧರ್ಮನಗರ ಅವರೆಲ್ಲ ಸ್ವಾಗತ ಬಂತು.
ಒಯ್ಬಿಲೆ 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 ಬೋಡು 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 ವಿರಮಧುರಚ್ಚಿ ಬೋಡು ಮಲಳ ಮೇಲೆ ಮರಳ ಮೇಲೆ ಒಯ್ಬಿಲೆ ಒಯ್ಬಿಲೆ ಮರಳ ಮೇಲೆ ಒಯ್ಬಿಲೆ ಒಯ್ಬಿಲೆ ಮರಳ ಮೇಲೆ ಬೋಡು ಪಾಸ್ ಆಡು ಬೋಡು ಬೋಡು
ಅಂಚನೆ ಒಯ್ಪುಲೆ ಒಯ್ಪುಲೆ. ಹಾ ಬೋಡು ಪೂರ ತಾಟಿ ಬಟ್ಲೆ ಮಾರ್ರೆ ಅಕ್ಲೆ ಒಂಚೂರು ಎನರ್ಜಿ ಬರಡು, ಎನರ್ಜಿ ಬರಡು. ಹಾ ಒಯ್ಪುಲೆ ಒಯ್ಪುಲೆ.
ಒಯ್ಬಿಲೆ ಒಯ್ಬಿಲೆ ಬೋಡು ಬೋಡು ಪಾಸ್ ಆಡು ಜೋಕು ಪಾಸ್ ಆಡು. ಹಾ.